ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವುದನ್ನೇ ನಾವು ಮಾಡೋದಿದ್ರು ಅದರಲ್ಲಿ ನಂಬಿಕೆ ಇರಬೇಕು. ನಮಗೆ ನಂಬಿಕೆಯೇ ಇಲ್ಲದೆ ಅಯ್ಯೋ ಅದಾಗುತ್ತೋ ಇಲ್ಲವೋ, ಅದು ಹೇಗಾಗ, ಅಲ್ಲೇ ನಂಬಿಕೆ ಹೋಯಿತು. ನಾವೇನೋ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಪುರಸ್ಕಾರ ಮಾಡ್ತೀವಿ, ಎಲ್ಲಾನು ಮಾಡಿದಂಥ ನಾವೇನು ಮಾಡ್ತೀವಿ, ಏನಾಗಲ್ಲ ಬಿಡು, ಇದೆಲ್ಲ ಮಾಡಿದರೆ ಏನು ಪ್ರಯೋಜನ ಇದೆ. ಯಾಕಂದರೆ ಸಂಕಲ್ಪ ಇಡೋರು ನಾವೇ, ಏನಾಗೋದಿಲ್ಲ ಅಂತ ಕಲ್ಪನೆ ಮಾಡ್ಕೊಳ್ಳೋರು ನಾವೇ. ಏನು ಆಗೋದಿಲ್ಲ ಅಂತ ಯಾವಾಗ ಕಲ್ಪನೆ ನಮ್ಮೊಳಗೆ ಬರುತ್ತೆ ಅದಾಗೋದಿಲ್ಲ ಅಲ್ವಾ? ಅದಕ್ಕೆ ಆ ನಂಬಿಕೆ ಬೇಕು ಅಂತ ಹೇಳುವಂಥದ್ದು. ತುಂಬ ಜನ ನನಗೆ ತಮ್ಮ ಕಷ್ಟ ಸುಖವನ್ನು ಹೇಳ್ಕೊಳ್ಳುವಾಗ ನಾನಾ ರೀತಿಯ ಕಷ್ಟಗಳನ್ನು, ನಾನಾ ರೀತಿಯ ನೋವುಗಳನ್ನು ಹೇಳ್ಕೊಂಡಿದ್ದಾರೆ. ಅದನ್ನೆಲ್ಲ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ ಅಲ್ವಾ? ಆ ಒಂದು ವಿಷಯದಲ್ಲಿ ನಾನು ಹೇಳೋದಾದರೆ, ಒಂದು ವಸ್ತು ಇದೆ, ಅದು ನಿಮ್ಮ ಮನೆಗೆ ದೃಷ್ಟಿ ಆದರೆ ಅಥವಾ ನಿಮಗೆ ವ್ಯಾಪಾರದಲ್ಲಿ ಲಾಭ ಇಲ್ಲ ಅಂತಾದರೆ ಪ್ರತಿಯೊಂದಕ್ಕೂ ಆ ಒಂದು ವಸ್ತು ಕೆಲಸ ಮಾಡುತ್ತೆ. ಆದರೆ ಒಂದನ್ನು ನೆನಪಿರಲಿ, ಆ ವಸ್ತು ನೀವು ತಂದ ತಕ್ಷಣ ಅದರಿಂದ ಅಲ್ಲ ಒಳ್ಳೇದಾಗೋದು. ಒಳ್ಳೇದಾಗತ್ತೆ, ಅದಕ್ಕೆಲ್ಲ ನಾನು ಹೇಳ್ತಾ ಇರೋದು. ಒಳ್ಳೇದಾಗೋದು ಅಂದರೆ ಈಗ ಅದನ್ನು ತಂದುಬಿಟ್ಟು ಅಯ್ಯೋ ನಾವು ಅದನ್ನಿಟ್ಟು ದೇವ್ರ ಪೂಜೆ, ದೇವ್ರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ, ಏನೂ ಆಗಿಲ್ಲ, ಅದಲ್ಲ. ನನ್ನ ಆತ್ಮದಲ್ಲಿ ಬಂದಿರಬೇಕು, ನನಗೆ ನಿಜವಾಗಿ ಅದ್ರ ಮೇಲೆ ನಂಬಿಕೆ ಇರಬೇಕು. ಆ ನಂಬಿಕೆ ಇದ್ದಾಗಲೇ ನಮಗೆ ಅದು ಕೆಲಸ ಸಕ್ಸಸ್ ಆಗೋದು. ಅದು ಬಿಟ್ಬಿಟ್ಟು ಈಗ ಅನ್ನ ಮಾಡಿದ್ಮೇಲೆ ಸಾಂಬಾರು ಹಾಕದೇ ಇದ್ರೆ ಆಗತ್ತಾ? ಅನ್ನ ಮಾಡಿದ್ಮೇಲೆ ಸಾಂಬಾರು ಹಾಕಿದ್ರೆ ತಾನೇ ಊಟ ಮಾಡೋಕ್ಕಾಗೋದು, ಇಲ್ಲ ಅಂದ್ರೆ ಊಟ ಮಾಡೋಕ್ಕಾಗಲ್ಲ. ಸುಮ್ಮನೆ ಹುಡಿ ಅನ್ನ ಇಟ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ ಅಂದ್ರೆ ಆಗಲ್ಲ. ಅದಕ್ಕೆ ಸಾಂಬಾರು ಮಾಡಿ ಸಾಂಬಾರು ಹಾಕ್ಕೊಂಡ್ರೇನೆ ಊಟ ಮಾಡೋಕ್ಕಾಗೋದು. ಇದು ಹಾಗೆ ನಾವು ಏನೇ ತರಲಿ, ಯಾವುದೇ ತಂದರೂ ಸಹಿತ ಅದರ ಮೇಲೆ ನಮಗೆ ನಂಬಿಕೆ ಇದ್ದರೆ ಮಾತ್ರ ನಾವು ಆ ವಸ್ತುವನ್ನು ತರಬೇಕು. ಅಂಥ ಒಂದು ವಸ್ತು ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ತುಂಬ ಪಾಸಿಟಿವ್ ಆಗಿರುತ್ತೆ ಅದು, ತುಂಬ ಎಲ್ಲದಕ್ಕೂ ಹೆಲ್ಪ್ ಆಗುವಂಥದ್ದು. ಏನು ನಾವು ಆಗೋದಿಲ್ಲ ಅಂತ ಅಂದ್ಕೊಂಡಿರ್ತೇವೆ ಅದಾಗತ್ತೆ. ನನ್ನ ಒಂದು ಅನುಭವ ನಾನು ಹೇಳೋದಿದ್ರೆ, ಏನು ಆಗೋದಿಲ್ಲ ಇದು ಆ ವಸ್ತುನ ತಂದಿಟ್ಟ ಮೇಲೆ ನನ್ನ ಮನೆಯಲ್ಲಿ ಎಲ್ಲ ಒಳ್ಳೇದಾಗತ್ತೆ ಅಂತ ಯಾವಾಗ ನಮಗೆ ನಂಬಿಕೆ ದೃಢವಾಗುತ್ತೋ ಆವಾಗ ಆ ವಸ್ತುವಿನಿಂದ ನಮಗೇನೋ ಮಿರಾಕಲ್ ನಡೆಯುತ್ತೆ. ಪ್ರಯತ್ನ, ಕಷ್ಟ, ದುಡಿಮೆ ನಮ್ದಿರ್ಬೋದು, ಆದರೆ ನಮಗೊಂದು ನಂಬಿಕೆ ಇರುತ್ತೆ. ನಾವು ಈ ವಸ್ತುವನ್ನು ತಂದು ಪೂಜೆ ಮಾಡಿದ್ರಿಂದ ನನಗೆ ಇವತ್ತು ಏನೋ ಒಂದು ಇದರಿಂದ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಯಾಕಂದರೆ ಇಲ್ಲಿವರೆಗೆ ಆಗದೇ ಇರೋ ಕೆಲಸಗಳು ಆಗಿದೆ, ನಷ್ಟಗಳನ್ನು ಅನುಭವಿಸ್ತಾ ಇದ್ದೀನಿ, ಅದು ಲಾಭ ಬಂದಿದೆ. ಇದೆಲ್ಲ ಕಾರಣ ನೋಡಿದಾಗ ಮುಖ್ಯವಾಗಿ ನಮಗೆ ಬೇಕಾಗುವಂಥದ್ದು ನಂಬಿಕೆ. ಆ ನಂಬಿಕೆಯಿಂದ ನೀವು ಆ ವಸ್ತುವನ್ನು ತಂದುಕೊಳ್ತೀರಿ ಅಂತಾದರೆ ನಾನು ಅದನ್ನು ನಿಮಗೆ ಎಲ್ಲಿ ಸಿಗುತ್ತೆ, ಏನು ಮಾಡಬೇಕು ಅನ್ನೋ ಬಗ್ಗೆ ಅವ್ರು ನಿಮ್ಗೆ ಹೇಳ್ತಾರೆ, ಅಥವಾ ನಾನು ಹೇಳ್ಬೋದು ನಿಮಗೆ. ಅದು ಬೇಕು ಅನ್ನೋದಾದರೆ ಖಂಡಿತವಾಗಿಯೂ ನನ್ನ ವಾಟ್ಸಪ್ಪಿಗೆ ಹಾಕಬೇಕು ನೀವು. ನಾನು ಇದನ್ನು ವಿಡಿಯೋದಲ್ಲಿ ಅದು ಏನು ಅಂತ ಹೇಳೋ ಹಾಗಿಲ್ಲ, ಯಾಕಂದರೆ ಇದು ಬೇರೆ ವಿಡಿಯೋದಲ್ಲಿ ಇರುವಂಥದ್ದನ್ನು ನಾನು ಹೇಳ್ತಾ ಇರುವಂಥದ್ದು. ಆಗ ನಾನೇನಾಗುತ್ತೆ, ಹಾಗೆಲ್ಲಾದರೂ ಅವರ ಪರ್ಮಿಷನ್ ಇಲ್ಲದೆ ನಾನು ಅದನ್ನು ಹೇಳೋಕೆ ಹೋದರೆ ತಪ್ಪಾಗುತ್ತೆ. ನಾನು ಅವ್ರ ಪರ್ಮಿಷನ್ ತಗೊಂಡಿಲ್ಲ, ಹಾಗಾಗಿ ನಾನು ಒಂದು ವಸ್ತು ಅಂತ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ವಾಟ್ಸಪ್ಪಿಗೆ ನನಗೆ ಬೇಕು ಅದೇನು ಅಂತ ಕೇಳಿದರೆ ನಾನು ಹೇಳ್ತೀನಿ. ಕೇಳಿದಾಗ ಅದೆಲ್ಲಾದರೂ ಆ ವಸ್ತು ನಿಮಗೆ ಬೇಕು ಅಂತಾದರೆ ನಾನು ಡೈರೆಕ್ಟಾಗಿ ಅವ್ರ ನಂಬರನ್ನು ನಿಮಗೆ ನಾನು ಕೊಡ್ತೀನಿ. ಹಾಗಾಗಿ ಆ ವಸ್ತುವನ್ನು ತಂದು ಮನೇಲಿಟ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗಂದ ಮಟ್ಟಕ್ಕೆ ಮನೇಲಿ ಇಟ್ಕೊಂಡ್ರೆ, ಎಲ್ಲ ವಸ್ತು ತಂದು ಮನೇಲಿ ಇಟ್ಕೊಂಡ್ರೆ ಒಳ್ಳೇದಾಗುತ್ತಾ? ಈಗ ಹೇಳ್ತಾರೆ ಗೋಮತಿ ಚಕ್ರ ಇಟ್ಕೊಳ್ಳಿ, ಲಕ್ಷ್ಮಿಗ ಕವಡೆ ಇಟ್ಕೊಳ್ಳಿ ಅಂತ. ಅದೆಲ್ಲ ಇಟ್ಕೊ ಪೂಜೆ ಮಾಡ್ತಾ ಇದ್ದರೆ ನಮಗೆ ದುಡ್ಡು ಒದಗಿ ಬರಲ್ಲ. ದುಡಿಬೇಕು, ನಾವು ಕಷ್ಟಪಡಬೇಕು. ಆಗ್ಲಾಗ್ಲೇ ಆ ಕಷ್ಟಪಟ್ಟಾಗ ಆ ಎಲ್ಲ ಒಂದು ಲಕ್ಷ್ಮಿ ಸಂಕೇತಗಳು ಏನು ಮಾಡುತ್ತೆ, ನಮ್ಮ ದುಡಿಮೆಗೆ ಒಂದು ಲೆಕ್ಕಾಚಾರ ಕೊಡ್ತಾಳೆ. ಇಷ್ಟನ್ನೇ ಖರ್ಚು ಮಾಡು, ಇಷ್ಟು ಉಳಿಯುತ್ತೆ, ಇಷ್ಟು ಉಳಿಸು. ಆ ಉಳಿಸು ಅನ್ನೋದೊಂದು ನಮಗೆ ಬರಬೇಕು, ನಾನು ಉಳಿಸಬೇಕು ಅಂತ. ಅದನ್ನು ಬಿಟ್ಟು ಗೋಮತಿ ಚಕ್ರ ತಂದಿಟ್ಕೊಂಡೆ, ಲಕ್ಷ್ಮೀ ಕವಡೆ ತಂದಿಟ್ಕೊಂಡೆ ಆಗಲ್ಲ. ಪೂಜೆ ಮಾಡಿದೆ ನಾನು ಕೋಟ್ಯಾಧೀಶ್ವರ ಆಗ್ತೇನೋ ಲಕ್ಷಾಧೀಶ್ವರ ಆಗ್ತೇನೋ ಅಂತ ತಿಳ್ಕೊಂಡ್ರೆ ಖಂಡಿತವಾಗಿಯೂ ಆಗೋದಿಲ್ಲ. ಆದರೆ ಈ ಒಂದು ವಸ್ತು ಮಾತ್ರ ತುಂಬ ಪಾಸಿಟಿವ್ ಆಗಿದೆ. ಇದು ನನ್ನ ಅನುಭವ. ಹಾಗಾಗಿ ನಿಮಗೆ ಯಾರಿಗಾದರೂ ಬೇಕು ಬೇಕು ಅನ್ನೋಕ್ಕಿಂತ ಅದ್ರ ಬಗ್ಗೆ ನೀವು ತಿಳ್ಕೋಬೇಕಾ, ಅದು ಏನು ಅಂತ ನನ್ನ ಹತ್ರ ಕೇಳಬೇಕಾ? ಹಾಗಿದ್ರೆ ದಯವಿಟ್ಟು ನನ್ನ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ. ಕಾಲ್ ಮಾಡಿದ್ರೆ ನಾನು ರಿಸೀವ್ ಮಾಡಲ್ಲ, ಬೇಜಾರು ಮಾಡ್ಕೋಬೇಡಿ. ನನ್ನ ವಾಟ್ಸಪ್ಪಿಗೆ ಒಂದು ಮೆಸೇಜ್ ಹಾಕಿ, ಇದು ಏನಮ್ಮ ಅಥವಾ ನಂಗೆ ಬೇಕು ಬೇಕು ಅನ್ನೋದನ್ನು ಆಮೇಲೆ ತಿಳ್ಕೊಳ್ಳಿ. ಮೊದಲು ತಿಳ್ಕೊಂಡು ಅದು ನಿಮಗೆ ಬೇಕು ಅನಿಸಿದರೆ ಖಂಡಿತವಾಗಿಯೂ ನಾನು ಅವ್ರ ನಂಬರನ್ನು ಕೊಡ್ತೀನಿ, ಅವ್ರ ಜೊತೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಆ ವಸ್ತು ಹೆಸರನ್ನು ನಾನಿಲ್ಲಿ ಹೇಳುವ ಹಾಗಿಲ್ಲ, ಹಾಗಾಗಿ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ನನ್ನ ನಂಬರ್ ನಿಮಗೆ ಗೊತ್ತಿರ್ಬೋದು, ಆದರೂ ನನ್ನ ನಂಬರನ್ನು ಹೇಳ್ತಾ ಇದ್ದೀನಿ. 9606313906 ಈ ನಂಬರಿಗೆ ವಾಟ್ಸಪ್ ಮಾಡಿ, ನಿಮ್ಮ ಹೆಸರನ್ನು ಹಾಕಿ. ಆಮೇಲೆ ನೀವೇನು ಕೇಳಬೇಕು ಅಂದ್ಕೊಂಡಿದ್ರೋ ಅದನ್ನು ಅದರಲ್ಲಿ ಹಾಕಿ, ನಾನು ಹಾಗೆ ನಿಮ್ಗೆ ಮೆಸೇಜನ್ನು ಹಾಕ್ತೀನಿ.
ಇವತ್ತು ಈ ವಿಷಯವನ್ನು ನಾನು ಈ ವಿಷಯದ ಬಗ್ಗೆ ಯಾಕೆ ವಿಡಿಯೋ ಮಾಡಿದೆ ಅಂದರೆ, ತುಂಬ ಜನ ನನ್ನ ಹತ್ರ ಕೇಳಿದ್ದಾರೆ, ನನಗೆ ತುಂಬ ಕಷ್ಟ ಇದೆ, ನಷ್ಟ ಆಗ್ತಾ ಇದೆ, ಮನೆ ದೃಷ್ಟಿ ಆಗ್ತಾ ಇದೆ, ಏಳಿಗೆ ಆಗ್ತಾ ಇಲ್ಲ ನಾವು ಅನ್ನೋ ಬಗ್ಗೆಲ್ಲ ಕೇಳಿದ್ದಾರೆ. ಹಾಗಾಗಿ ನಾನು ಈ ವಿಷಯದ ಬಗ್ಗೆ ನನ್ನ ಯೂಟ್ಯೂಬ್ ಕುಟುಂಬದವ್ರಿಗೂ ಹೇಳಬೇಕು ಅಂತ ಅನಿಸಿತ್ತು. ಹಾಗಾಗಿ ನಿಮ್ಗೆ ಹೇಳಿದ್ದೀನಿ. ದಯವಿಟ್ಟು ಹಾಗಬೇಕು ಬೇಕು, ಆ ವಸ್ತು ಯಾವುದು, ಅದು ಏನಾಗುತ್ತೆ ಅನ್ನೋ ತಿಳ್ಕೊಳ್ಬೇಕಾದ್ರೆ ನನಗೆ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ. Thank you. ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.